Welcome to Vijayalakshmi kitchen. ನಾನಿವತ್ತು ನಿಮಗೆ ನಾಟಿ ಕೋಳಿ ಸಾರು ಮತ್ತು ನಾಟಿ ಕೋಳಿ ಫ್ರೈ, ಮುದ್ದೆ, ಅನ್ನ ಮಾಡೋದನ್ನು ತೋರಿಸ್ತೀನಿ. ಮುದ್ದೆ ಆಲ್ರೆಡಿ ನಾನು ಮಾಡೋದನ್ನು ತೋರಿಸಿದ್ದೀನಿ. ಬಿಸಿ ಬಿಸಿ ಅನ್ನ ಮುದ್ದೆ ಈ ರೀತಿ ಮಾಡಿಕೊಂಡು ನೋಡಿ, ಈ ರೀತಿ ನಾಟಿ ಕೋಳಿ ಜೊತೆಯಲ್ಲಿ ತಿಂತಾಯಿದ್ರೆ ಮತ್ತು ಫ್ರೈ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದನ್ನು ಮಾಡೋ ರೀತಿ ನಾನೀಗ ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಇದನ್ನು ಮಾಡೋ ರೀತಿ ನಾನೀಗ ತೋರಿಸ್ತೀನಿ. ನಾಟಿ ಕೋಳಿ ಸಾರಿಗೆ ನಾಟಿ ಕೋಳಿ ಮತ್ತು ಮಸಾಲೆಗೆ ಧನಿಯಾ ಪುಡಿ, ಅರ್ಶಿನದ ಪುಡಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕಡಲೆಪಪ್ಪು, ಲವಂಗ, ಗಸಗಸೆ ಒಂದು ಸ್ವಲ್ಪ, ಸೋಂಪು, ಮೆಣಸು, ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಸೇರಿಸಿ ನಾವು ಈಗ ಫ್ರೈ ಮಾಡ್ಕೋಬೇಕು. ಅದಕ್ಕೂ ಮೊದಲು ಇದನ್ನು ಚಿಕನ್ನ ಒಂದು ಮೂರು ಸಾರಿ ಚೆನ್ನಾಗಿ ತೊಳೆದಿದ್ದೀನಿ. ಈಗ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಬೇಯೋದಕ್ಕಿಡೋಣ. ನೋಡಿ, ಎಣ್ಣೆ ಕಾದಿದೆ. ಇವಾಗ ತೊಳೆದಿರೋ ಅಂಥ ಚಿಕನ್ ಸೇರಿಸ್ತೀನಿ. ನೋಡಿ, ನಾಟಿ ಕೋಳಿ ಬೇಯೋದು ಸ್ವಲ್ಪ ನಿಧಾನನೇ. ಇದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು. ಈಗ ಇದು ಫ್ರೈ ಆಗ್ತಾ ಇರಲಿ. ಇದನ್ನು ಆ ಸೈಡ್ ಇಟ್ಬಿಟ್ಟಿದ್ದೇನೆ. ನಾವು ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಎಲ್ಲ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾಟಿ ಕೋಳಿಗೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಸಖತ್ತಾಗಿದ್ರೇ ಚೆನ್ನಾಗಿರೋದು. ಈಗ ಇದಕ್ಕೆಲ್ಲ ಹಾಕಿ ಮಸಾಲೆ ಪದಾರ್ಥಕ್ಕೆ ಇದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಹುರ್ಗಡ್ಲೆ, ಒಂದು ಸ್ಪೂನ್ ಆದರೆ ಸಾಕು, ಚಕ್ಕೆ, ಸೋಂಪು, ಗಸಗಸೆ, ಲವಂಗ ಮತ್ತು ಮೆಣಸು ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಟೊಮಾಟೊ ಹಾಕಬೇಕು. ಈ ನಾಟಿ ಕೋಳಿಗೆ ಯಾವಾಗಲೂ ನಾವು ಗರಂ ಮಸಾಲ ಚೆನ್ನಾಗಿ ಎಲ್ಲ ಪದಾರ್ಥಗಳನ್ನು ಹಾಕಬೇಕು, ಆಗಲೇ ಅದು ಟೇಸ್ಟ್ ಚೆನ್ನಾಗಿರೋದು. ಇವಾಗಿರೋ ಅಂಥ ಕೋಲ್ಡಲ್ಲಿ ನಾವು ಆದಷ್ಟು ಬೈಲರ್ ಕೋಳಿನ ತಿನ್ನೋಕ್ಕೆ ಹೋಗಬಾರ್ದು, ನಾಟಿ ಕೋಳಿನ ತಿನ್ನಬೇಕು, ಆರೋಗ್ಯಕ್ಕೆ ಒಳ್ಳೆಯದು. ಈ ಒಂದು ಚಳಿಯಲ್ಲಿ ಬೈಲರ್ ಕೋಳಿ ತಿನ್ನೋಕ್ಕೆ ಹೋಗಬಾರ್ದು. ಬಿಸಿಲು ಬಂದ ಮೇಲೆ ಬೇಕಂದರೆ ಅದನ್ನು ತಿನ್ಬೋದು. ಈ ನಾಟಿ ಕೋಳಿಯಲ್ಲಿ ಏನಪ್ಪ ಒಂದಂದರೆ, ಈ ಕಬಾಬು ಅದೆಲ್ಲ ಮಾಡಬೇಕಂದ್ರೆ ಒಂದು ಸ್ವಲ್ಪ ಬೇಯಿಸ್ಕೊಂಡು ಮಾಡಬೇಕಾಗುತ್ತೆ, ಸ್ವಲ್ಪ ಗಟ್ಟಿ ಇರುತ್ತೆ. ಅದೇ ಬೈಲರ್ ಕೋಳಿ ಆದರೆ ಮಕ್ಕಳಿಗೆ ಚೆನ್ನ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಆದರೂ ಕೂಡ ಈ ಒಂದು ವೆದರಲ್ಲಿ ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ನಾಟಿ ಕೋಳಿನೇ ಒಳ್ಳೆಯದು. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು.
ನೋಡಿ, ಒಂದು ಅರ್ಧ ಫ್ರೈ ಆಗಿದೆ. ಇವಾಗ ಟಮಾಟೊ ಹಾಕಿ ಸೇರಿಸ್ತಾ ಇದ್ದೀನಿ. ನೋಡಿ, ಮೆಣಸಿನ್ಕಾಯಿ ಯಾರಿಗೆ ಇಷ್ಟ ಆಗಲ್ವೋ ಅವ್ರನ್ನ ಅವರು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಬೋದು. ಮೆಣಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ತುಂಬ ಗ್ಯಾಸ್ ಟ್ರಬಲ್ ಇರೋರು ಮೆಣಸಿನ್ಕಾಯಿ ತಿನ್ನೋದಿಲ್ಲ, ಅಂಥವರು ಸ್ಕಿಪ್ ಮಾಡಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಬೋದು. ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಧನಿಯಾ ಪುಡಿ, ಅರಿಶಿನದ ಪುಡಿ, ಈಗ ಕೊತ್ತಂಬರಿ ಸೊಪ್ಪು, ಇಲ್ಲಿ ನಾಟಿ ಕೋಳಿಗೆ ಮೆಣಸು ತುಂಬಾ ಅವಶ್ಯಕತೆ, ಅದು ಹಾಕಲೇಬೇಕು. ಟ್ಯಾ ಸಾರು ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಮೆಣಸು ಹಾಕಿದ್ರೆ. ಇದೆಲ್ಲ ಫ್ರೈ ಆಗಿದೆ. ಈಗ ಇದನ್ನು ತಣ್ಣಗೆ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತೀನಿ. ಇದು ಬೇಯ್ತಾ ಇರಲಿ, ಅಷ್ಟೊತ್ತಿಗೆ ಮಸಾಲೆ ರುಬ್ಕೊಳ್ಳೋಣ. ನೋಡಿ, ಮಸಾಲೆ ಎಲ್ಲ ತಣ್ಣಗಾಗಿದೆ. ಇವಾಗ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ತುಂಬ ನುಣ್ಣಗಿದ್ದಷ್ಟು ನಮಗೆ ರುಚಿ ಜಾಸ್ತಿ ಇರುತ್ತೆ. ತರ್ತರಿಯಾಗಿ ಆ ರೀತಿ ಎಲ್ಲ ರುಬ್ಕೊಳ್ಬಾರ್ದು, ಇದನ್ನು ನುಣ್ಣಗೆ ರುಬ್ಕೋಬೇಕು. ಇದನ್ನು ರುಬ್ಕೊಳ್ತೀನಿ. ನೋಡಿ, ಮಸಾಲೆ ಎಲ್ಲ ನುಣ್ಣಗೆ ರುಬ್ಕೊಂಡಿದ್ದೀನಿ. ಮಸಾಲೆ ರುಬ್ಬೋವಾಗ ನಾವು ಗಸಗಸೆ ಹಾಕಿರೋದ್ರಿಂದ ಫಸ್ಟು ನೀರು ಹಾಕ್ತಿರೋ ರುಬ್ಕೋಬೇಕು, ಆಮೇಲೆ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಕೋಬೇಕು. ಈಗ ನಾವು ಇದರಲ್ಲಿ ಅರ್ಧ ಭಾಗನ ತೆಗಿಬೇಕು. ಬರೀ ಸಾರೆ ಅಂದ್ರೇ ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ಸಾರೆನಾ ಫ್ರೈ ಇಲ್ವಾ ಅಂತ ಕೇಳ್ತಾರಲ್ವ, ಅಂಥವ್ರಿಗೆ ಈ ರೀತಿ ಸ್ವಲ್ಪ ಬೆಂದ ಮೇಲೆ ಒಂದು ಸ್ವಲ್ಪ ತಗೊಂಡು ಫ್ರೈ ಮಾಡ್ಕೋಬೇಕು. ನೋಡಿ, ಇಷ್ಟು ಇದು ಫ್ರೈಗಿದು. ಈಗ ಇದಕ್ಕೆ ಮಸಾಲೆ ಸೇರಿಸ್ತೀನಿ. ನೋಡಿ, ಘಮ ಘಮ ಅಂತ ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾಯಿದೆ. ಈಗ ಇದಕ್ಕೆ ನೀರು ಸೇರಿಸ್ತೀನಿ. ತುಂಬ ನೀರು ನೀರಂಗೂ ಮಾಡಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು. ನಾಟಿ ಕೋಳಿ ಸಾರು ಮೀಡಿಯಮ್ ಆಗಿದ್ದರೆ ಚೆನ್ನಾಗಿರುತ್ತೆ. ನಾವು ಮಸಾಲೆಗಳೆಲ್ಲ ಹುರಿದಿರೋ ಅಂಥ ಬಾಣಲಿಗೆ ಹಾಕಿ ಸ್ವಲ್ಪ ನೀರು ಅದನ್ನು ಸೇರಿಸ್ಕೋಬೇಕು.
ನೋಡಿ, ಈ ಥಿಕ್ನೆಸ್ ಇದ್ದರೆ ಸಾಕು, ಇಷ್ಟಿದ್ರೆ ಸಾಕಿದು. ಈಗ ಇದಕ್ಕೆ ಒಂದು ಸೊಪ್ಪು ಸೇರಿಸ್ಬೇಕು. ಈಗ ಇದಕ್ಕೆ ಒಂದು ಕ ಚಿಕ್ಕ ಕಟ್ಟು ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಈ ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಫ್ಲೇವರ್ ತುಂಬ ಸೂಪರಾಗಿರುತ್ತೆ, ಸಾರು ಕೂಡ ಅಷ್ಟೇ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಚಿಕ್ಕ ಕಟ್ಟು ಹಾಕಿದ್ರೆ ಸಾಕಾಗುತ್ತೆ. ಈಗ ಇದನ್ನು ಮುಚ್ಚಳ ಹಾಕಿ ಒಂದು ಆರು ವಿಸಿಲ್ ಬರ್ಸ್ಕೊಳ್ತೀನಿ. ಈಗ ಇದು ಒಂದು ಆರು ವಿಸಿಲ್ ಬರಬೇಕು. ಇದನ್ನು ಆ ಸೈಡ್ಗೆ ಇಟ್ಬಿಟ್ಟು ಈ ಕಡೆ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಆಗಲೇ ಮಸಾಲೆ ಹುರಿದಿರೋ ಅಂಥ ಬಾಣಲಿಗೆ ಒಂದೇ ಒಂದು ಸ್ಪೂನು ಎಣ್ಣೆ ಹಾಕ್ತೀನಿ, ಒಂದು ಸ್ಪೂನ್ ಅಷ್ಟೇ. ನೋಡಿ, ಎಣ್ಣೆ ಕಾದಿದೆ. ಒಂದೇ ಒಂದು ಈರುಳ್ಳಿ, ಒಂದೆರಡು ಎಸ್ಲು ಬೆಳ್ಳುಳ್ಳಿ. ಈಗ ನಾವು ಚಿಕನ್ ತಗೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಹಾಕಬೇಕು. ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಆಗಲೇ ನಾವು ರುಬ್ಬಿರೋ ಅಂಥ ಮಸಾಲೆಯಲ್ಲಿ ಒಂದೆರಡು ಸ್ಪೂನ್ ಆಗುವಷ್ಟು ಎತ್ತಿಟ್ಟಿದ್ದೀನಿ, ಅದನ್ನು ಇದಕ್ಕೆ ಹಾಕಬೇಕು. ಈ ರೀತಿ ಫ್ರೈ ಮಾಡಿದ್ರೆ ಸೂಪರಾಗಿರುತ್ತೆ. ಈಗ ಇದಕ್ಕೆ ಒಂದು ಲೋಟ ನೀರು ಹಾಕ್ತೀನಿ. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಆಗಲೇ ಉಪ್ಪಾಕಿ ಬೇಯಿಸಿರೋದು, ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಈಗ ನಾವು ಇಲ್ಲಿ ಖಾರಕ್ಕೆ ಏನೂ ಹಾಕಿಲ್ಲ, ಆ ಮಸಾಲೆಯಲ್ಲಿರುವಂಥ ಖಾರನೇ. ಇದಕ್ಕೆ ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ. ಇದಕ್ಕೆ ಖಾರದ ಪುಡಿ ಹಾಕ್ತೀನಿ. ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಇದನ್ನು ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮ್ ಇಟ್ಟು ಬೇಯಿಸಿದ್ರೆ ಇದು ರೆಡಿ ಆಗಿಬಿಡುತ್ತೆ. ನೋಡಿ, ಆರು ವಿಸಿಲ್ ಬರ್ಸಿದ್ದೀನಿ. ಈಗ ಇದಕ್ಕೆ ಉಪ್ಪು ಖಾರ ಏನಾದರೂ ಸಾಲದಿದ್ದರೆ ನೋಡಿ ಹಾಕ್ಕೋಬೇಕು. ನಾವು ಮುಚ್ಚಳ ಹಾಕೋಕ್ಕೆ ಮೊದಲೇ ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದು ಬಿಸಿ ಬಿಸಿ ಮುದ್ದೆಗೆ ಈ ಥಿಕ್ನೆಸ್ ಇರಬೇಕು. ನೋಡಿ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿದೆ, ಮತ್ತು ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದು ರೆಡಿ ಆಗಿದೆ, ಫ್ರೈ ರೆಡಿ ಆಗಿದೆ ಅಂತ ಆ ಕಡೆ ನೋಡೋಣ. ನೋಡಿ, ಇದು ಕೂಡ ಎಲ್ಲ ಚೆನ್ನಾಗಿ ಡ್ರೈ ಆಗಿದೆ.
ಇದಕ್ಕೆ ಉಪ್ಪು ಖಾರ ಎಲ್ಲನೂ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಇದೂ ಚೆನ್ನಾಗಿ ಬೆಂದುಬಿಟ್ಟಿದೆ. ಈಗ ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೋಡಿ ಅರ್ಧ ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ. ನೋಡಿ, ಫ್ರೈ ಕೂಡ ರೆಡಿಯಾಗಿದೆ, ಸಾರು ರೆಡಿಯಾಗಿದೆ, ಜೊತೆಗೆ ಮುದ್ದೆನೂ ರೆಡಿಯಾಗಿದೆ. ಈಗ ಸರ್ವಿಂಗ್ ಪ್ಲೇಟಿಗೆ ತೆಗಿತೀನಿ. ನೋಡಿ, ತುಂಬ ರುಚಿಕರವಾದ ನಾಟಿ ಕೋಳಿ ಸಾರು ಮತ್ತು ಫ್ರೈ, ಬಿಸಿ ಬಿಸಿ ಮುದ್ದೆ, ಅನ್ನ ಮತ್ತು ಈರುಳ್ಳಿ, ನಿಂಬೆಹಣ್ಣು ಇಷ್ಟಿದ್ರೆ ಸಾಕು, ಸೂಪರಾಗಿರುತ್ತೆ. ಸಂಡೇ ಸ್ಪೆಷಲ್ ಟೈಮಲ್ಲಿ ಈ ರೀತಿ ಮಾಡಿಕೊಂಡು ಎಲ್ಲರೂ ಮನೆಯಲ್ಲೇ ಇರ್ತಾರೆ. ಅಂಥ ಟೈಮಲ್ಲಿ ನಾಟಿ ಕೋಳಿ ಸಾರು ಮಾಡ್ಕೊಂಡು ತಿಂತಾಯಿದ್ದರೆ ಸೂಪರಾಗಿರುತ್ತೆ. ಇದು ನೆ ನಾಟಿ ಕೋಳಿ ಸಾರನ್ನ ನೆಗಡಿ ಕೆಮ್ಮಲು ಏನಾದರೂ ಇದ್ದಾಗ, ಈಗಂತೂ ಕಾಮನ್ ಆಗಿಬಿಟ್ಟಿದೆ ಎಲ್ಲರ ಮನೆಗಳಲ್ಲೂ, ನಾಟಿ ಕೋಳಿ ಸಾರು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಬಿಸಿ ಬಿಸಿ ಒಂದು ಲೋಟ ಕುಡಿದ್ರೆ ಅಂದರೆ ಕೆಮ್ಮಲಾಗಲಿ ಅಥವಾ ನೆಗಡಿ ಆಗಲಿ ಬೇಗನೆ ಓಡೋಗುತ್ತೆ. ಅಷ್ಟು ಒಂದು ಶಕ್ತಿ ಇದೆ ಈ ನಾಟಿ ಕೋಳಿ ಸಾರಿಗೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದೇ ರೀತಿ ನೀವು ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋನ ಆದಷ್ಟು ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ ಮತ್ತು ಶೇರ್ ಮಾಡಿ. Okay friends, thank you.